ಶಾಂತಿಗೋಡು ಮತ್ತು ನರಿಮೊಗರು ಗ್ರಾಮದ ಅಂದ್ರಟ್ಟದ ಸಂಪರ್ಕ ಸೇತುವೆಗೆ 2023ರ ಮಾರ್ಚ್ 19ರಂದು ಆಗಿನ ಶಾಸಕ ಸಂಜೀವ ಮಠಂದೂರು ಅವರು ಶಿಲಾನ್ಯಾಸ ನೆರವೇರಿಸಿದ್ರು. ಇದೀಗ ಅದೇ ಕಾಮಗಾರಿಗೆ ಈಗಿನ ಶಾಸಕ ಅಶೋಕ್ ಕುಮಾರ್ ರೈ ಅವರು ಶಿಲಾನ್ಯಾಸ ನೆರವೇರಿಸಿದ್ದಾರೆ. ಅದು ಶಿಷ್ಟಾಚಾರವನ್ನ ಉಲ್ಲಂಘಿಸಿ. ಆದ್ದರಿಂದ ಈ ಬಗ್ಗೆ ಶಾಸಕ ಅಶೋಕ್ ರೈ ಅವರು ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ನೀಡುವಂತೆ ಶಾಂತಿಗೋಡು ಶಕ್ತಿ ಕೇಂದ್ರದ ಅಧ್ಯಕ್ಷ ಶ್ಯಾಂ ಭಟ್ ಮತ್ತು ಚಿಕ್ಕಮುಡ್ನೂರು ಶಕ್ತಿ ಕೇಂದ್ರದ ಅಧ್ಯಕ್ಷ ನಾಗೇಶ್ ಆಗ್ರಹಿಸಿದರು. ಬುಧವಾರ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಈ ಮಾತನ್ನ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ನರಿಮೊಗರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಹರಣಿ, ಸದಸ್ಯ ನವೀನ್ ರೈ ಶಿಬಿರ, ಬನ್ನೂರು ಗ್ರಾಮ ಪಂಚಾಯತ್ ಸದಸ್ಯ ರಾಘವೇಂದ್ರ ಉಪಸ್ಥಿತರಿದ್ದರು.
19/3/2023ರಂದು ಇದೇ ಒಂದು ಅಂದ್ರಟ್ಟ ಸೇತುವೆಗೆ ನಮ್ಮ ಹಿಂದಿನ ಶಾಸಕರಾದಂತಹ ಸಂಜೀವ ಮಠಂದೂರವರ ನೇತೃತ್ವದಲ್ಲಿ ಶಿಲಾನ್ಯಾಸ ಆಗಿ, ಅದೇ ರೀತಿಯಲ್ಲಿ ಕಾಮಗಾರಿ ಪ್ರಾರಂಭವಾಗುವಂತಹ ಹಂತದಲ್ಲಿತ್ತು. ಆ ಸಂದರ್ಭದಲ್ಲಿ ಎಲೆಕ್ಷನ್ ಬಂದಂತಹ ಕಾರಣ ಅದರ ನಂತರ ನಿಂತು ಮಳೆಯ ಆ ಒಂದು ಕಾಲಘಟ್ಟದಲ್ಲಿ ಅದು ಸ್ಥಗಿತಗೊಂಡು ಈಗ ಚಾಲನೆ ಆಗುತ್ತಿರುವಂತಹ ಸಂದರ್ಭದಲ್ಲಿ ಎರಡನೇ ಬಾರಿಗೆ ನೀವು ಆ ಒಂದು ಭಾಗದಲ್ಲಿ ಆ ಸೇತುವೆಗೆ ಶಿಲಾನ್ಯಾಸವನ್ನು ಮಾಡಿರುತ್ತೀರಿ. ಈ ಸೇತುವೆಗಾಗಿ ಅಥವಾ ಸೇತುವೆಯ ಒಂದು ಕೆಲಸ ಕಾರ್ಯಗಳಿಗಾಗಿ ನೀವು ಮಾಡಿದ ಕೆಲಸವಾದರೂ ಏನು ಶಾಸಕರೇ? ಸರ್ಕಾರದ ವತಿಯಿಂದ ವಾಪಸ್ಸು ರೀಟೆಂಡರ್ ಏನಾದರೂ ಆಗಿದೆಯಾ? ನಮಗೆ ತಿಳಿದು ಬಂದಂತಹ ವಿಚಾರದಲ್ಲಿ 4/5/2022ನೇ ಇಸವಿಯಂದು ಪುತ್ತೂರು ಮತ್ತು ಬೆಳ್ತಂಗಡಿ ತಾಲೂಕಿಗೆ ಸಂಪರ್ಕಿಸುವ ಮುಗೇರಡ್ಕ ತೂಗು ಸೇತುವೆ ನಿರ್ಮಾಣದ ಕಾಮಗಾರಿಗೆ ಸುಮಾರು 3 ಕೋಟಿಯ ಅಂದಾಜು ವೆಚ್ಚದ ಒಂದು ಅನುದಾನವು ಬಂದಿತ್ತು. ಅಲ್ಲಿ ಬೆಳ್ತಂಗಡಿ ಶಾಸಕರು ಅದನ್ನು ಇನ್ನೊಂದು ಅನುದಾನವನ್ನು ತಂದಂತಹ ಕಾರಣ ಅದನ್ನು ಪುತ್ತೂರು ತಾಲೂಕಿನ ಚಿಕ್ಕಮುಡ್ನೂರು ಗ್ರಾಮ ಮತ್ತು ಶಾಂತಿಗೋಡು ಗ್ರಾಮ ಸಂಪರ್ಕಿಸುವ ಅಂದ್ರಟ್ಟ ಎಂಬಲ್ಲಿ ಹೊಳೆಗೆ ಸೇತುವೆ ರಚನೆ ಮತ್ತು ಬಜತ್ತೂರು ಗ್ರಾಮದ ಕಿಜಾನ ನರ್ಪ ರಸ್ತೆಯ ಕುವೆಚ್ಚತ್ತಾರು ಎಂಬಲ್ಲಿಯ ಸೇತುವೆ ರಚನೆಗೆ ಒಟ್ಟು 3 ಕೋಟಿಯನ್ನು ಶಿಫ್ಟ್ ಮಾಡಿದರು. ಇದರಲ್ಲಿ ಸುಮಾರು 1 ಕೋಟಿ 80 ಲಕ್ಷ ವೆಚ್ಚದಲ್ಲಿ ನಮ್ಮ ಅಂದ್ರಟ್ಟದ ಈ ಸೇತುವೆಯ ಕಾಮಗಾರಿಗೆ ಹಿಂದಿನ ಶಾಸಕರು ಅನುದಾನವನ್ನು ಇಟ್ಟು ಇದನ್ನು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬಜತ್ತೂರಿನ ಒಂದು ಅಲ್ಲಿಯ ಕೆಲಸ ಕಾಮಗಾರಿಗಳು ಸಹ ನಡೆದು ಹೋಗಿದೆ. ಇಂತಹ ಸಂದರ್ಭದಲ್ಲಿ ಎರಡನೇ ಬಾರಿಗೆ ಶಿಲಾನ್ಯಾಸದ ಅಗತ್ಯ ಇತ್ತ ಅಂತೇಳಿ ಹೇಳುವಂತಹದ್ದು ನಮ್ಮ ಒಂದು ಪ್ರಶ್ನೆ. ಅದೇ ರೀತಿಯಲ್ಲಿ ನೀವು ಆ ಸೇತುವೆಗಾಗಿ ಸರ್ಕಾರದ ವತಿಯಿಂದ ಮಾಡಿದ ಕೆಲಸವಾದರೂ ಏನು? ಎರಡನೆಯದು, ಅದು ಸರ್ಕಾರಿ ಕಾರ್ಯಕ್ರಮವೇ?
ಸರ್ಕಾರಿ ಈಗ ಪಂಚಾಯತಿನ ಜನಪ್ರತಿನಿಧಿಗಳಾದಂತಹ ನಮ್ಮ ಶಾಂತಿಗೋಡು ಇರ್ಬೋದು ಅಥವಾ ನರಿಮುಗೇರು ಇರ್ಬೋದು, ಅಲ್ಲಿಯ ಮೆಂಬರ್ಸ್ಗಳಿಗೆ, ಪಂಚಾಯತ್ ಮೆಂಬರ್ಸ್ಗಳಿಗೆ ಈಗಿನ ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟೆಡ್ ಬಾಡಿ ಅಂತೇಳಿ ಹೇಳುವಂಥದ್ದು ಸ್ಥಳೀಯ ಮಟ್ಟದ ಇದರಲ್ಲಿ ಸಹ ಇರ್ತದೆ. ಅವರಿಗೆ ಏನಾದರೂ ತಿಳಿಸಿದ್ದೀರಾ? ಪಂಚಾಯತ್ ಅಧ್ಯಕ್ಷರಿಗೆ, ಜನಪ್ರತಿನಿಧಿಗಳಿಗೆ ಏನಾದರೂ ಮಾಹಿತಿ ಇದರ ಬಗ್ಗೆ ನಿಮ್ಮ ಕಡೆಯಿಂದ ತಿಳಿಸದೇ ಇರಲು ಕಾರಣ ಏನು?
ಎಲ್ಲಿಯ ಪಂಚಾಯತ್ ಅಧ್ಯಕ್ಷ?
ಈಗ ನಮ್ಮ ನರಿಮುಗೇರಿನಿಂದ ದರ್ಬೆ ಪುತ್ತೂರಿಗೆ ಸಂಪರ್ಕಿಸುವಂತಹ ಸ್ಟೇಟ್ ಹೈವೇ, ರಾಜ್ಯ ರಸ್ತೆ, ರಾಜ್ಯ ಹೆದ್ದಾರಿಯಲ್ಲಿ ಸಹ ಇದೇ ರೀತಿಯಾದಂತಹ ಫ್ಲೆಕ್ಸ್ಗಳನ್ನು ಅಳವಡಿಸಿದಿರಿ. 2 ಕೋಟಿ 70 ಮರೀಲ್ ಬೆದ್ರಲ್ಲ, ಅದಕ್ಕಿಂತಲೂ ಹಿಂದೆ ಪುರುಷರಗಟ್ಟೆ ಇರ್ಬೋದು, ನರಿಮುಗೇರು, ಹೌದು ಮೊನ್ನೆ ಆದಂಥದ್ದು.
ಮರೀಲ್ ಬೆದ್ರಾಳ, ಮರೀಲ್ ಬೆದ್ರಾಳದಲ್ಲಿ. ಮೊನ್ನೆ ಮೊನ್ನೆ ಆದ್ದು.
ಅಲ್ಲಿ ನೀವು ರಾಜ್ಯ ಹೆದ್ದಾರಿಗೆ ಈ ಒಂದು ಮುಕ್ತಾಯದ ಹಂತದಲ್ಲಿ, ಈಗ ಕಾಮಗಾರಿ ಅವತ್ತೇ ಪ್ರಾರಂಭವಾಗಿ ಈಗ ಮುಕ್ತಾಯದ ಹಂತಕ್ಕೆ ಬರುವಂತಹ ಈ ಸಂದರ್ಭದಲ್ಲಿ ವಾಪಸ್ಸಲ್ಲಿ ಬ್ಯಾನರ್ ಅಳವಡಿಸಿ ಶಿಲಾನ್ಯಾಸ ಮಾಡಿ ಈ ಒಂದು,
ಅಲ್ಲ, ಅದಕ್ಕೆ ಶಿಲಾನ್ಯಾಸ ಮಾಡಿಲ್ಲ, ಅದು ಬ್ಯಾನರ್ ಮಾತ್ರ ಹಾಕಿದ್ದು.
ಹೌದು ಬ್ಯಾನರ್ ಹಾಕಿದಂಥದ್ದು,
ಶಿಲಾನ್ಯಾಸ ಮಾಡಿದ ಮೊನ್ನೆ ಇಲ್ಲಿ ಬೆದ್ರಾಳದಲ್ಲಿ ಅಲ್ಲ, ಮರೀಲಲ್ಲಿ.
ಅಲ್ಲ, ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ.
ನೀವು ಹೇಳ್ತಾ ಇರೋದು ಅಲ್ಲಿ ಆಚೆದು, ನಮ್ಮ ಪುತ್ತಿಲರ ಮನೆಯಿಂದ ಈಚೆ ಹೋಗ್ತಾ.
ಕಾಳಿಂಗ ಹಿತ್ತಲಲ್ಲಿ
ಹೌದು ಅಲ್ಲಿ ಕಾಳಿಂಗ ಹಿತ್ತಲಲ್ಲಿ ಅವತ್ತೊಮ್ಮೆ ಮಾಡಿದ್ದಾರೆ. ಅಲ್ಲಿ ನರಿಮುಗೇರಲ್ಲಿ ಮತ್ತು ಪುರುಷರಗಟ್ಟೆ, ಮುಕ್ಕುವೆ ಈ ಒಂದು ಜಂಕ್ಷನ್ ಭಾಗದಲ್ಲಿ ಬ್ಯಾನರ್ ಅಳವಡಿಸಿ ಇದಕ್ಕೊಂದು 2 ಕೋಟಿ 75 ಲಕ್ಷವನ್ನು ಮೊತ್ತವನ್ನು ತಂದಿರುತ್ತೇನೆ ಅಂತೇಳಿ ಹೇಳುವಂತಹ ಬ್ಯಾನರನ್ನು ಹಾಕಿರುತ್ತಾರೆ.
ಹೌದು,
ಯಾವ ಪಂಚಾಯತ್?
ಇದರ ಬಗ್ಗೆ ದಾಖಲೆಗಳನ್ನು ಜನಸಾಮಾನ್ಯರಿಗೆ ನೀಡಬೇಕು ಅಂತೇಳಿ ನಾವು ಕೇಳಿಕೊಳ್ತಿದ್ದೇವೆ. ಈಗ
ಅದು 2.75, 2.25 ನೋಡಿ.
2 75.
2.75 3/7/2022ರಂದು ಸುಬ್ರಹ್ಮಣ್ಯ ಮಂಜೇಶ್ವರ ಈ ಒಂದು ರಾಜ್ಯ ಹೆದ್ದಾರಿಗೆ ಸುಮಾರು,
ಸರ್, ಅದು ಮೊನ್ನೆ ಇವರು ಉಪ್ಪಿನಂಗಡಿ ಮಹಾಶಕ್ತಿ ಕೇಂದ್ರದ ಜೊತೆ ಹೇಳಿದರು. ಮೂರು ರಸ್ತೆ, ಒಂದು ಬೇರಿಕೆ ನೆಕ್ಕಿಲಾಡಿ, ಇದು ಮತ್ತೊಂದು ತೋರಣಕಟ್ಟೆ ವಿಕ್ರಮ, ಸಾರಡ್ಕ.
ಹೌದು 3 ರಸ್ತೆ, ಹೌದು ಸಾರಡ್ಕ ಸಂಪರ್ಕಿಸುವುದು 22.5 ಕೋಟಿ.
ಹೌದು, ಅದು 22.5 ಕೋಟಿ ಒಟ್ಟು. ಹೌದು, ಅದು ಮೊನ್ನೆ ಹೇಳಿದರು ಇದರಲ್ಲಿ.
ಅದರಲ್ಲಿ 2.5 ಕಿಲೋಮೀಟರಿಗೆ, ಹೌದು ಇದರಲ್ಲಿ ಆದಂಥದ್ದು.
ಹೌದು ಹೌದು.
ಏನಂತೇಳಿ ಹೇಳಿದರೆ, ಒಂದು ಜನಸಾಮಾನ್ಯರಿಗೆ ಒಂದು ಸ್ಪಷ್ಟತೆಯನ್ನು ನೀಡಬೇಕು. ಯಾಕಾಗಿ ಈ ರೀತಿ ಮಾಡ್ತಾ ಇದ್ದೀರಿ, ಅಥವಾ ನಮಗೆ ಶಿಲಾನ್ಯಾಸ ಮಾಡೋದರ ಬಗ್ಗೆ ಯಾವುದೇ ರೀತಿಯಾದಂತಹ ಜಿಗುಪ್ಸೆ ಆಗಲಿ ಅಥವಾ ನೀವು ಮಾಡುವಂತಹ ಅಭಿವೃದ್ಧಿ ಕಾಮಗಾರಿ ನೀವೇ ಮಾಡಿದರೆ ಅದರ ಬಗ್ಗೆ ಯಾವುದೇ ಜಿಗುಪ್ಸೆ ಅಥವಾ ನಾವು ಸಹ ಸೇರಿಕೊಳ್ತೇವೆ, ಅದರಲ್ಲಿ ಯಾವುದೇ ರೀತಿಯ ಇದಿಲ್ಲ. ಆದರೆ ಹಿಂದಿನ ಸರ್ಕಾರದಲ್ಲಿ ಮಾಡಿದಂತಹ ಕೆಲಸ ಕಾರ್ಯಗಳನ್ನು ಹೈಜಾಕ್ ಮಾಡುವಂಥದ್ದು ಅಥವಾ ಜನಸಾಮಾನ್ಯರಿಗೆ ತಪ್ಪು ಮಾಹಿತಿಯನ್ನು ಕೊಡುವಂಥದ್ದು, ಆ ಮೂಲಕ ಸಮಾಜವನ್ನು ಯಾವುದೋ ಒಂದು ಮಗ್ಗುಲಿಗೆ ಎಳ್ಕೊಂಡು ಹೋಗುವಂಥದ್ದು, ಇಂತಹ ಒಂದು ಕಾರ್ಯಕ್ರಮಗಳನ್ನು ನಡೆಸಬಾರದು. ನಡೆಸುವುದಿದ್ದರೆ ಅದಕ್ಕೆ ಸ್ಪಷ್ಟತೆಯನ್ನು ನೀಡಬೇಕು ಅಂತೇಳಿ ಹೇಳುವಂಥದ್ದು ನಮ್ಮ ಒಂದು ಕಳಕಳಿಯ ವಿನಂತಿ. ಅದೇ ರೀತಿಯಲ್ಲಿ ನೀವು ಆರಿಸಿ ಬಂದಂತಹ ಸಂದರ್ಭದಲ್ಲಿ ಏನು ಪುತ್ತೂರಿಗೆ ಮೆಡಿಕಲ್ ಕಾಲೇಜನ್ನು ನಾನು ತಂದೆ ತರ್ತೇನೆ, ಒಂದು ತಿಂಗಳಲ್ಲಿ ತರ್ತೇನೆ, ಅದೇ ರೀತಿಯಲ್ಲಿ ಈಗ ಮೊನ್ನೆ ಜನವರಿಯಿಂದ ಮೊದಲು ತರ್ತೇನೆ, ಫೆಬ್ರವರಿಯಿಂದ ಮೊದಲು ತರ್ತೇನೆ ಅಂತೇಳಿ ಹೇಳಿದಿರಿ. ಅದೇ ರೀತಿಯಲ್ಲಿ ಉಪ್ಪಿನಂಗಡಿ ಪುತ್ತೂರು ಸಂಪರ್ಕ ರಸ್ತೆ, ಈಗ ಆ ಒಂದು ಚತುಷ್ಪಥ ರಸ್ತೆಯ ಕಾಮಗಾರಿ ಒಂದು ತಿಂಗಳಲ್ಲಿ ನಾನು ಕಂಪ್ಲೀಟ್ ಮಾಡ್ತೇನೆ. ಅವರ ಮನೆ ಎದುರೇ ಇವತ್ತು ಹೊಂಡಗುಂಡಿಗಳು ಬಿದ್ದಿದೆ. ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ಳಲಿದೆ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಮಾಡಿರುವಂತಹ ಈ ಒಂದು ಕೆಲಸ ಕಾರ್ಯಗಳನ್ನು ನಾನೇ ಮಾಡಿದ್ದು ಅಂತೇಳಿ ಹೇಳುವಂತಹ ಒಂದು ಜನಸಾಮಾನ್ಯರ ದಾರಿ ತಪ್ಪಿಸುವಂತಹ ಈ ಕೆಲಸಗಳ ಬಗ್ಗೆ ಸ್ಪಷ್ಟತೆಯನ್ನು ನೀಡಬೇಕು ಅಂತೇಳಿ ನಮ್ಮ ಒಂದು ವಿನಂತಿ. ಇರುವಂತಹದ್ದು ಅಥವಾ ಇಲ್ಲಿಯ ಶಾಸಕರಾಗಿರುವಂತಹದ್ದು.
ಈಗ ಆ ಕಾಂಟ್ರಾಕ್ಟ್ ಅವರು ಅವರ ಮೇಂಟೆನೆನ್ಸ್ ಇದರಲ್ಲಿ ಮಾಡಬೇಕಲ್ಲ ಅದು. ಅವ್ರಿಗೆ ಎಷ್ಟು ವರ್ಷ?
ಅಲ್ಲ, ಹಿಂದಿನ ಸರ್ಕಾರದ 60% ಹೌದು ಅಂತ ಹೇಳಿ ಹೇಳ್ತೀರಾ ಈಗ ನೀವು? ಕಮಿಷನ್ ಇತ್ತು ಅಂತ ಹೇಳಿ. ಈಗ ಒಂದು ವರ್ಷದಲ್ಲಿ ಒಂದು ರಸ್ತೆ ಹೋಗ್ತದೆ ಅಂತ ಹೇಳಿ ಆದ್ರೆ,
ಈ ಒಂದು ರಸ್ತೆಯನ್ನು ಕಂಪ್ಲೀಟ್ ಮಾಡಿ ಕೊಡ್ತೇನೆ ಅಂತೇಳಿ ಹೇಳಿರುವಂಥದ್ದು ನಮ್ಮ
ಅಲ್ಲ, ಕಂಪ್ಲೀಟ್ ಮಾಡ್ತೇವೆ ಅಂತ ಹೇಳುವಂಥದ್ದು ಮತ್ತೆ
ಅಲ್ಲ ಸರ್, ಈಗ ಈಗ
ಈಗ ಪುತ್ತೂರು ಉಪ್ಪಿನಂಗಡಿ ಈ ಒಂದು
ಅದು ಕಂಪ್ಲೀಟ್ ಆಗಿರಲಿಲ್ಲ, ಕಾಮಗಾರಿ ಪ್ರೋಗ್ರೆಸ್ಸಲ್ಲಿತ್ತು.
ಅದೇ ಈ ಶಾಸಕರ ಅವಧಿಯಲ್ಲಿ ಆಯಿತು ಅಂತ ನಿಮ್ಮ ಅಭಿಪ್ರಾಯ ಅಲ್ವಾ?
ಕಾಮಗಾರಿ ಆಗ್ತಾ ಇತ್ತು, ಅಲ್ಲಿ ಅದು ಕಂಪ್ಲೀಟ್ ಇನ್ನೂ ಸಹ ಆಗಲಿಲ್ಲ ಅಂತೇಳಿ ಹೇಳುವಂಥದ್ದು ನಮ್ಮ ಇದು. ಅದಕ್ಕೆ ವೇಗವನ್ನು ಕೊಡ್ತೇನೆ, ಅದನ್ನು ಒಂದು ತಿಂಗಳಲ್ಲಿ ನಾನು ಕಂಪ್ಲೀಟ್ ಮಾಡ್ತೇನೆ ಅಂತೇಳಿ ಹೇಳುವಂತಹ ಒಂದು ಮಾಹಿತಿಯನ್ನು ಮತ್ತು ಏನು ಭರವಸೆಯನ್ನು ಅವರು ಎಲೆಕ್ಟ್ ಆಗಿ ಬಂದಂತಹ ಸಂದರ್ಭದಲ್ಲಿ ಹೇಳಿದರು. ಇನ್ನೂ ಅದನ್ನು ಕಂಪ್ಲೀಟ್ ಮಾಡಲಿಲ್ಲ.
ಅಲ್ಲ ಸರ್, ಈಗ
ಕೆಲಸ ಕಂಪ್ಲೀಟ್ ಆಗ್ತಾನೆ ಆಗಲಿಲ್ಲ. ಅವತ್ತು ಏನು ಕೆಲಸ ಕಾರ್ಯಗಳು ಆಗ್ತಿತ್ತು, ಈಗ ಒಂದು ತಿಂಗಳಲ್ಲಿ ಕಂಪ್ಲೀಟ್ ಆಗಬೇಕಿತ್ತಲ್ಲ ಅದು.
ಅಲ್ಲ, ಈಗ ಹೊಂಡ ಗುಂಡಿ ಬಿದ್ದಕ್ಕೆ ಕೆಲಸ ಕಂಪ್ಲೀಟ್ ಆಗಿದೆ ಅಲ್ಲ, ಹೊಂಡ ಗುಂಡಿ ಬಿದ್ದ.
ನರಿಮೊಗರು ಇರ್ಬೋದು, ಈ ಮೂರು ಗ್ರಾಮಗಳನ್ನು ಸಂಪರ್ಕಿಸುವ ಈ ಒಂದು ಸಂಪರ್ಕ ಸೇತುವೆಗೆ ನೀವು ಈ ಒಂದು ಅವಧಿಯಲ್ಲಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿದಾದರೂ ಇದೆಯಾ, ಅಥವಾ ಟೆಂಡರ್ ಮಾಡಿದಂತಹದ್ದು ಏನಾದರೂ ಪ್ರಕ್ರಿಯೆ ಇದೆಯಾ, ಅಥವಾ ಹಣ ಬಿಡುಗಡೆಗೊಳಿಸಿದ ಬಗ್ಗೆ ಏನಾದರೂ ದಾಖಲೆಗಳಿದೆಯಾ, ಇದರ ಬಗ್ಗೆ ಸ್ಪಷ್ಟತೆಯನ್ನು ನೀಡಿ ಅಂತೇಳಿ ಅಲ್ಲಿಯ ಸ್ಥಳೀಯ ಜನರಿಗೆ ಒಂದು ಸ್ಪಷ್ಟತೆಯನ್ನು ನೀಡಿ ಅಂತೇಳಿ ಹೇಳುವಂತಹ.